Welcome to SiddhashreeGK channel. ಈ ತರಗತಿಯಲ್ಲಿ ನಾವು ಸ ಮನೋವಿಜ್ಞಾನ ಅಂದರೆ ಸೈಕಾಲಜಿಯಲ್ಲಿ ಬರುವ ಅತಿ ಮುಖ್ಯವಾದ, ಅಂದರೆ ಇದರ ಮೇಲೆ ಹಲವಾರು ಬಾರಿ ಟೂ ಅಥವಾ ತ್ರೀ ಮಾರ್ಕ್ಸ್ನಲ್ಲಿ ಕೇಳಿರುವ ಒಂದು ಟಾಪಿಕ್ ಅಂತಲೇ ಹೇಳಬಹುದು. ಇವತ್ತು ಈ ಒಂದು ಪರ್ಸ್ನಾಲಿಟಿ ಅಂದರೆ ವ್ಯಕ್ತಿತ್ವದ ಕುರಿತು ನಾವು ಚರ್ಚಿಸೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿ ಸ್ಟಾರ್ಟ್ ಮಾಡೋಣ. ವ್ಯಕ್ತಿತ್ವ ಅಥವಾ ಪರ್ಸ್ನಾಲಿಟಿ ಇದನ್ನು ಮೊದಲನೇದಾಗಿ Sigmund Freud. So Sigmund Freud ಹೆಸರು ನಿಮಗೆ ಕೇಳಿರ್ತೀರಾ. ಈ ಸಿಗ್ಮಂಡ್ ಫ್ರೈಡ್ ಅವರ ವ್ಯಕ್ತಿತ್ವ ರಚನಾ ಸಿದ್ಧಾಂತದ ಕುರಿತು ನಾವು ಇವತ್ತು ತಿಳ್ಕೊಳ್ಳೋಣ. ಸೊ ಇವರು ಮೊದಲನೇದಾಗಿ ಹದಿನೆಂಟುನೂರ ಐವತ್ತಾರು ಮೇ ಆರರಂದು ಇವರು ಸಿಗ್ಮಂಡ್ ಫ್ರೈಡ್ ಅವರು ಜನಿಸಿದರು. ಇವರಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಮನೋವಿಶ್ಲೇಷ ಅಂದರೆ ಇವರಿಗೆ ಏನಂತ ಕರಿತೀವಿ ಅಂದ್ರೆ ಇವರಿಗೆ ಮನೋವಿಶ್ಲೇಷಣಾ ಸಿದ್ಧಾಂತದ ಜನಕ ಅಂತೇಳಿ ಕರಿತೀವಿ ಅಂತಲೇ ಹೇಳ್ಬೋದು. ಹಲವಾರು ಬಾರಿ ಇದ್ರ ಮೇಲೆ ಕ್ವಶನ್ಸ್ ಬಂದಾವ. ಅಂದರೆ ಮನೋ ಮನೋವಿಶ್ಲೇಷಣಾ ಸಿದ್ಧಾಂತದ ಜನಕ ಯಾರು ಅಂದರೆ ಸಿಗ್ಮಂಡ್ ಫ್ರೈಡ್ ಅವರು. ಸೊ ಈಗ ವ್ಯಕ್ತಿತ್ವ ರಚನೆಯ ಅಂದರೆ ಸಿಗ್ಮಂಡ್ ಫ್ರೈಡ್ ಅವರು ಸೂಚಿರ್ ಸೂಚಿಸುವ ಮೂರು ವಿಧಗಳ ಕುರಿತು ನೋಡೋಣ. ಅಂದರೆ ಈದ್, ಈಗೋ, ಸೂಪರ್ ಈಗೋ ಅಂತೇಳಿ ಮೂರು ವ್ಯಕ್ತಿತ್ವ ರಚನೆಯ ಮೂರು ವಿಧಗಳನ್ನು ಯಾರು ಸೂಚಿಸಿದರು ಅಂದರೆ ಸಿಗ್ಮಂಡ್ ಫ್ರೈಡ್ ಅವರು. ಇವರಿಗೆ ಏನಂತ ಕರಿತೀವಿ ಅಂದರೆ ಮನೋವಿಶ್ಲೇಷಣಾ ಸಿದ್ಧಾಂತದ ಜನಕ ಅಂತೇಳಿ ಕರಿತೀವಿ. ಮೊದಲನೇದಾಗಿ ಈದ್. ಈದ್ ಇದು ನೋಡ್ಬರ್ರಿ, ಈದ್ ಅಂತಂದರೆ ವ್ಯಕ್ತಿತ್ವ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿರುವ ಪ್ರಥಮ ವಿಭಾಗದ ಇದು ಅನುವಂಶೀಯವಾಗಿ ವಂಶವಾಹಿಗಳ ಮೂಲಕ ಹರಿದು ಬಂದು ಶೇಖರಣೆಯಾದ ಒಂದು ವ್ಯವಸ್ಥೆಯಾಗಿದೆ. ಇದನ್ನು ವ್ಯಕ್ತಿಯ ಮೂಲಭೂತ ವ್ಯವಸ್ಥೆ ಅಂತ ಕರಿತೀವಿ. ಅಂದರೆ ಈ ಈದಂಬುದು ಈಗ ನಾವು ನಾವು ನಮ್ಮ ಹಿಂದಿನ ಅನುವಂಶವಾಗಿ ವಂಶವಾಹಿಗಳ ಮೂಲಕ ಇದು ಒಂದು ಹರಿದು ಬಂದಿರುವ ವ್ಯವಸ್ಥೆ ಅಂತಲೇ ಹೇಳಬಹುದು. ನೆಕ್ಸ್ಟು ಇದು ಸುಖಾನ್ವೇಷಣೆಯ ತತ್ವದ ಅಡಿಯಲ್ಲಿ ಕೆಲಸ ಮಾಡುತ್ತದೆ. ಇದ್ರ ಮೇಲೆ ಕ್ವಶನ್ಸ್ ಕೇಳ್ಯಾರ. ಈದ್ ಅಂಬುದು ಇದರ ಒಂದು ಸೂಚನೆಯಾಗಿದೆ. ಅಂದರೆ ಕೆಳಗೆ ಬಂದಿದೆ ಸುಖ, ದುಃಖ, ಅಹಂ, ಅತ್ಯಹಂ. ಸೊ ಈದ್ ಎಂಬುದು ಸುಖಾಶ್ವೆ ಸುಖಾನ್ವೇಷಣೆಯ ತತ್ವದಡಿಯಲ್ಲಿ ಇದು ಕೆಲಸ ಮಾಡ್ತದೆ. ಅಂದರೆ ಇದು ಸುಖ, ಈದ್ ಎಂಬುದು ಒಂದು ಸುಖ ಅಪೇಕ್ಷೆಯ ತತ್ವದಡಿಯಲ್ಲಿ ಕೆಲಸ ಮಾಡ್ತದೆ ಅಂತಲೇ ಹೇಳಬಹುದು. ಸತತವಾಗಿ ಸುಖವನ್ನು ಅನುಭವಿಸುವುದಕ್ಕಾಗಿಯೇ ನಿರಂತರವಾಗಿ ಹೋರಾಡುವುದೇ ಈದ್. ಸಮುದಾಯದ ಹಾಗೂ ಬಾಹ್ಯ ಪ್ರಪಂಚದ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕ್ರೂರ ಗುಣಗಳಿಂದ ಈದ್ ಈದ್ ಅಂತಂದರೆ ಇದರದ್ದು ಒಂದು ಸೂಚನೆ ಏನಂದರೆ ಸುಖ ಸುಖ ಅಂತಲೇ ಇದು ಸುಖವನ್ನು ಸೂಚನೆ ಸೂಚಿಸ್ತದಂತಲೇ ಹೇಳ್ಬೋದು. ಇದು ನಮ್ಮ ಒಂದು ವಂಶವಾಹಿಗಳಿಂದ ಸತತವಾಗಿ ಬರುವಂಥ ಒಂದು ಸೂಚನೆ. ನೆಕ್ಸ್ಟು ಈಗೋ. ಈಗೋ ಅಂತಂದರೆ ಅಹಂ ಅಂತ ಹೇಳ್ಬೇಕು. ಎಷ್ಟೊಂದು ಅಹಂ ಅದ ಅಂತ ಹೇಳ್ತೀವಲ್ಲ, ಸೊ ಅದು ಇದು ಒಂದು ಸಿಗ್ಮಂಡ್ ಫ್ರೈಡ್ ಅವರ ವ್ಯಕ್ತಿತ್ವ ರಚನಾ ಸಿದ್ಧಾಂತನ ಎರಡನೇ ವಿಭಾಗವಾದ ಅಹಂ ಈದ್ನ ಅನ್ಯಾಯಯುತವಾದ ಗುಣಗಳಿಗೆ ಕಡವ ಕಡಿವಾಣ ಹಾಕಲು ಪ್ರಯಸ್ ಪ್ರಯತ್ನಿಸುತ್ತದೆ. ಅಹಂ ತೋರುವ ಗುಣಗಳೆಂದರೆ, ಅಂದರೆ ಈ ಈದಂಬುದು ಮೊದಲನೆಯ ಒಂದು ವಿಭಾಗವಾಗಿದೆ. ಅಂದರೆ ಅದು ಏನು ಸೂಚನೆ ಮಾಡ್ತದೆ? ಸುಖವನ್ನು ಸೂಚನೆ ಮಾಡ್ತದೆ, ಯಾವಾಗಲೂ ಹ್ಯಾಪಿನೆಸ್. ಬಟ್ ಅದರ ಒಂದು ಕಡಿವಾಣ ಹಾಕಲು ಅಂದರೆ ಅಹಂ ತೋರ್ತದೆ. ಯಾವಾಗ ಭೀ ಒಬ್ಬರೇ ಇರೋದು ಅಹಂ, ಎಷ್ಟು ಅಹಂ ಆದಾಗ ಯಾರಿಗೂ ಮಾತಾಡಲ್ಲ ಅಂತ ಹೇಳ್ತೀವಲ್ಲ, ಅದು ಒಂದು ಸೂಚನೆ ಮಾಡುವುದು ಈಗೋ. ಸೊ ಇದರ ಗುಣ ಅಂತಂದರೆ ಇದು ವಾಸ್ತವಿಕವಾಗಿ ಪ್ರಪಂಚದ ಬೇಡಿಕೆಗಳಿಗೆ ಅನುಗುಣವಾಗಿ ಕಾರ್ಯ ನಿರ್ವಹಿಸುವುದು. ಅಂದರೆ ಕೆಲವೊಬ್ಬರಿಗೆ ತಮ್ಮ ಯಾರಿಗೂ ಮಾತಾಡೋ ಮಾತಾಡಲಾರ್ದಂಥ ಸ್ವಭಾವ ಭೀ ಇರುತ್ತೆ, ಅಂಥವ್ರಿಗೆ ಎಷ್ಟು ಅಹಂ ಈಗೋ ಅದಂತಲೇ ಹೇಳ್ಬೋದು. ಮತ್ತು ಅವ್ರವ್ರಿಗೆ ಇಷ್ಟ ಪ ಇಷ್ಟ ಇದ್ದಂತೆ ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಯಂತ್ರಿಸುವುದು ಮತ್ತು ದೈಹಿಕ ಹಾಗೂ ಮಾನಸಿಕ ತೃಪ್ತಿಗಾಗಿ ಅನ್ಯ ಮಾರ್ಗ, ಕ್ರೂರ ಮಾರ್ಗ ಬಿಟ್ಟು ಸನ್ಮಾರ್ಗದಿಂದಲೂ ಇದು ಇರಲ್ಲ ಇರುವ ಸಲುವಾಗಿ ಇದೊಂದು ಅಹಂ ಬಳಕೆ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸಮುದಾಯ ಹಾಗೂ ಬಾಹ್ಯ ಪ್ರಪಂಚದ ಬೇಡಿಕೆಗಳಿಗೆ ಅನುಗುಣವಾಗಿ ತನ್ನ ಪಾತ್ರವನ್ನು ನಿಯಸ್ ನಿಯಂತ್ರಿಸ್ತದೆ. ಅಂದರೆ ಅಹಂ ಅಂತಂದರೆ ತನ್ನ ಅಂದರೆ ಯಾವ ಒಂದು ವಿಷಯದಲ್ಲಿ ಭಾಗಿಯಾಗದೆ ತನ್ನಷ್ಟಕ್ಕೆ ತಾನೇ ಇರುವುದು. ಯಾವ ಒಂದು ಬಾಹ್ಯ ಪ್ರಪಂಚಕ್ಕೆ ಏನಾದರೂ ಬಯಸ್ತದಂತಂದರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲ್ದೆ ತನ್ನಷ್ಟೇ ತಾನೇ ಇರುವುದು ಒಂದು ಈಗೋ ಅಂತಲೇ ಹೇಳ್ಬೋದು. ಫಸ್ಟ್ ಒನ್ನು ಈದು, ಇದು ಸುಖ ಸುಖವನ್ನು ಸೂಚನೆ ಮಾಡ್ತದೆ. ಮತ್ತು ಈಗೋ ಅಹಂ ಅಂತೇಳಿ, ಮತ್ತು ಸೂಪರ್ ಈಗೋ ಅಂತ ಅನ್ನೋದು ಅತ್ಯಹಂ ಅಂತಲೇ ಹೇಳ್ಬೋದು. ಅಂದರೆ ಈಗೋ ಈಗೋ ಎಂಬುದು ಒಂದು ಸಾಮ ಸಾಮಾಜಿಕ ಪ್ರಜ್ಞೆ, ಈದೆಂಬುದು ಸುಖ, ಸೂಪರ್ ಈಗೋ ಎಂಬುದು ನೈತಿಕ. ಅಂದರೆ ಇದು ಇದಕ್ಕೆ ಏನಂತ ಕರಿತೇವೆ? ಅತ್ಯಹಂ. ಇದು ಒಂದು ವ್ಯಕ್ತಿತ್ವ ರಚನೆಯ ಮೂರನೇ ಹಂತವಾಗಿದ್ದು ಇದರಿಂದ ಅಂತರೀಕರಣಗೊಂಡ ನೈತಿಕ ಪ್ರಜ್ಞೆ ಎನಿಸಿಕೊಂಡಿದೆ. ಏನು ಅನಿಸ್ಕೊಂಡಿದೆ ಅಂದರೆ ಕೊನೆಯ ಅಂದರೆ ಮೂರನೇದು ಬಂದು ಸೂಪರ್ ಈಗೋ, ಇದು ನೈತಿಕ ಪ್ರಜ್ಞೆ ಎನಿಸಿಕೊಂಡದೆ ಅಂತ ಹೇಳ್ಬೋದು. ಎರಡನೇದು ಈಗೋ ಎಂಬುದು ಒಂದು ಸಾಮಾಜಿಕ ಪ್ರಜ್ಞೆ ಎನಿಸ್ಕೊಂಡದ, ಈದೆಂಬುದು ಸುಖ. ಇದು ತೋರುವ ಕಾರ್ಯಗಳೆಂದರೆ ಇದು ತತ್ವ, ಆದರ್ಶ ಹಾಗೂ ಸಂಪ್ರದಾಯಗಳಿಗೆ ಅನುಗುಣವಾಗಿ ಕೆಲಸ ಮಾಡೋದು. ಅಂದರೆ ನಾ ಯಾವುದೇ ಒಂದು ಆದರ್ಶ ರೀತಿಯಾಗಿರುವುದು, ಸಂಪ್ರದಾಯಗಳಿಗೆ ಅನುಗುಣವಾಗಿ ನಾವು ಇರುವಂಥದ್ದು, ಉಡುಗೆ ತೊಡುಗೆ ಹಾಗೆ ಮತ್ತು ಕೆಲವೊಬ್ಬರಿಗೆ ಆದರ್ಶ ಮಾ ಆದರ್ಶವಾಗಿರುವುದು, ಇವೆಲ್ಲವೂ ಸೂಪರ್ ಈಗೋ ತೋರಿಸ್ತದೆ ಅಂತಲೇ ಹೇಳ್ಬೋದು. ಆದರ್ಶಗಳಿಗೆ ಹೆಚ್ಚಿನ ಆದ್ಯತೆ ನೀಡುವುದರಿಂದ ಪ್ರಪಂಚದ ಐಹಿಕ ಭೋಗಗಳ ಕಡೆಗಿನ ಅವಧಾನವನ್ನು ನಿಯಂತ್ರಿಸುವ, ಅಂದರೆ ಹೊರಗಿನ ಪ್ರಪಂಚಕ್ಕೆ ಅಂದರೆ ಸಾಮಾಜಿಕ ಜಾಲತಾಣಗಳು ಹೊಂದಿಕೊಳ್ಳದೆ ಇದು ಒಂದು ಆದರ್ಶ ಸಾಂಪ್ರದಾಯಿಕ ಪದ್ಧತಿ ಅಂತಲೇ ತೋರಿಸ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರುವುದು ಆಡ್ಲರ್ನ ಸಿದ್ಧಾಂತ. ಈಗ ಇಲ್ಲಿವರೆಗೂ ನಾವು ಯಾರ ಸಿದ್ಧಾಂತ ನೋಡಿದೇವೆ? ಮನೋವಿಶ್ಲೇಷಣದ ಜನಕ ಸಿಗ್ಮಂಡ್ ಫ್ರಾಯ್ಡು ಮೂರು ವಿಧಾನಗಳು ಸೂಚನೆ ಮಾಡಿದಾರೆ. ಯಾವುದು? ವ್ಯಕ್ತಿತ್ವ, ಈದ್, ಈಗೋ, ಸೂಪರ್ ಈಗೋ. ಈದಂಬುದು ಈದಂಬುದು ಇದು ಸುಖ, ಈಗೋ ಎಂಬುದು ಸಾಮಾಜಿಕ ಪ್ರಜ್ಞೆ. ನೆಕ್ಸ್ಟ್ ಬರೋದು ಲಾಸ್ಟ್ ಒನ್ನು ಸೂಪರ್ ಈಗೋ. ಇದು ಏನು ಸೂಚನೆ ಮಾಡ್ತದ? ನೈತಿಕ ಪ್ರಜ್ಞೆ. ಇವು ಮೂರು ವಿಧಾನಗಳ ಮೇಲೆ ಪ್ರಶ್ನೆಗಳು ಬಂದವು. ಸೊ ಈಗ ಬರುವುದು ಅಡ್ಲರ್ನ ಸಿದ್ಧಾಂತ. ಸೊ ಇವರು ಸಹ ನಾಲ್ಕು ಪ್ರಕಾರಗಳನ್ನು ವ್ಯಕ್ತಿತ್ವವನ್ನು ವಿಂಗಡಿಸ ವಿಂಗಡಣೆ ಮಾಡ್ಯಾರ. ಮೊದಲನೇದು ಪ್ರಭುತ್ವ, ಪರಾವಲಂಬನೆ, ಪಲಾಯನ ಮತ್ತು ಪರೋಪಕಾರಿ. ಸೊ ಅವ್ರು ಹೆಂಗೆ ಮನೋವಿಶ್ಲೇಷಣಾ ಜನಕ ಅವರು ವ್ಯಕ್ತಿತ್ವವನ್ನು ಮೂರು ವಿಧಾನದ ಮೂಲಕ, ಅಂದರೆ ಈ ಈದ್, ಈಗೋ, ಸೂಪರ್ ಈಗೋ ಥರ ಇವರು ನಾಲ್ಕು ಭಾಗಗಳಾಗಿ ಮಾಡ್ಯಾರ. ಸೊ ಪ್ರಭುತ್ವ, ಪರಾವಲಂಬನೆ, ಪಲಾಯನ ಮತ್ತು ಪರೋಪಕಾರಿ. ಸೊ ಹೆಚ್ಚಾಗಿ ನಾವು ಮನೋವಿಶ್ಲೇಷಣಾದ ಅವು ಮೂರು ವ್ಯಕ್ತಿತ್ವದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದವಂತಲೇ ಹೇಳ್ಬೋದು. ಆದರೂ ಸಹ ಇವರು ಸೂಚಿಸಿದ ವಿಂಗಡಣೆಗಳು ಸಹ ನಾವು ನೋಡ್ಕೋಬೇಕಂತಲೇ ಹೇಳ್ಬೋದು. ನೆಕ್ಸ್ಟ್ ಕೊನೆಯದಾಗಿ ವ್ಯಕ್ತಿತ್ವ ವಿಕಾಸದಲ್ಲಿ ಶಾಲಾ ಮತ್ತು ಶಿಕ್ಷಕರ ಪಾತ್ರ ಹೆಂಗಿರಬೇಕು ಅಂತಂತೆ ನೋಡೋಣ. ಶಾಲೆಯು ಧನಾತ್ಮಕ ಅನುಭವಗಳನ್ನು ಒದಗಿಸ್ತದ. ಎಸ್, ಶಾಲೆ ಏನಂತಂದರೆ ಇದು ಒಂದು ಪಾಸಿಟಿವಿಟಿ ಸೆಂಟರ್ ಅಂತಲೇ ಹೇಳ್ಬೋದು. ಅಲ್ಲಿ ಯಾವಾಗಲೂ ಮಕ್ಕಳಿಗೆ ನಾವು ಪಾಸಿಟಿವ್ ವೇ ಮತ್ತು ಪಾಸಿಟಿವ್ ಆ್ಯಟಿಟ್ಯೂಡ್ಗಳನ್ನು ಮಾತ್ರ ಅಲ್ಲಿ ಒದಗಿಸಿ ಒದಗಿಸಿಕೊಡ್ಬೇಕಂತಲೇ ಹೇಳ್ಬೋದು. ಮತ್ತು ಶಾಲೆಯಲ್ಲಿ ಮಗುವಿನ ಮೇಲೆ ಪ್ರಭಾವ ಬೀರುವ ಅಂಶಗಳೆಂದರೆ ಪಠ್ಯಕ್ರಮ, ಶಿಕ್ಷಕರು ಮತ್ತು ಸಹಪಾಠಿಗಳು. ಎಸ್, ಯಾಕಂದರೆ ಮಗು ಅತಿ ಹೆಚ್ಚು ಗಂಟೆಗಳು ಶಾಲೆಯಲ್ಲಿಯೇ ಕಳೆಯೋದ್ರಿಂದ ಅಲ್ಲಿ ಅವರಿಗೆ ಯಾವ ರೀತಿಯಾದ ಪಠ್ಯಕ್ರಮ ಮಕ್ಕಳಿಗೆ ಸೂಚನೆ ಸೂಚನೆ ಮಾಡಬೇಕು ಮತ್ತು ಶಿಕ್ಷಕರು ಯಾವ ರೀತಿಯಾಗಿ ಮಕ್ಕಳೊಡನೆ ವರ್ತಿಸಬೇಕು ಮತ್ತು ಸಹಪಾಠಿಗಳೊಂದಿಗೂ ಸಹ ಅತ್ಯಂತ ಬಾಂಧವ್ಯ ಹೊಂದಿರ್ತಾನಂತಲೇ ಹೇಳ್ಬೋದು. ಮತ್ತು ಮೂರನೇದಾಗಿ ಪಠ್ಯಕ್ರಮ ನಿರ್ವಹಣೆಯಲ್ಲಿ ಶಿಕ್ಷಕರ ಪಾತ್ರ ಮಹತ್ವದಾಗಿದೆ. ಅಂದರೆ ಪಠ್ಯಕ್ರಮ ಯಾವ ರೀತಿಯಾಗಿದ್ದರೂ ಸಹ ಮಕ್ಕಳಿಗೆ ಅಂತಂದರೆ ಯಾವ ರೀತಿಯಾಗಿ ಅವರಿಗೆ ಆ ಒಂದು ಏಜಿಗೆ ನಾವು ಯಾವ ರೀತಿಯಾಗಿ ವ್ಯಕ್ತಪಡಿಸಬೇಕು ಅಂಬುದರ ಅಂಬುದ್ರ ಸಲುವಾಗಿ ಇದು ಒಂದು ಶಿಕ್ಷಕರ ಪಾತ್ರ ಹೆಚ್ಚಂತಲೇ ಹೇಳ್ಬೋದು. ಮತ್ತು ಶಿಕ್ಷಕರು ಮಗುವಿನ ಕಲಿಕೆಯ ಕುರಿತಾಗಿ ಕಾಳಜಿ ವಹಿಸಬೇಕು. ಸೊ ಯಾವಾಗಲೂ ಶಿಕ್ಷಕರು ಆದಂಥವರು ನಾವು ಅತಿ ತಾಳ್ಮೆಯಿಂದ ಮಗುವಿನ ಪ್ರತಿಯೊಂದು ಆಗು ಹೋಗುಗಳನ್ನು ನಾವು ಅತ್ಯಂತ ಕಾಳಜಿ ವಹಿಸಿ ಅವರಿಗೆ ನೋಡ್ಕೊಳ್ಬೇಕು ಅಂತಲೇ ಹೇಳ್ಬೋದು. ಯಾವುದೇ ಒಂದು ವಿಶೇಷ ಪ್ರತಿಭೆ ಹೊಂದಿರುವ ಮಗು ತನ್ನ ಪ್ರತಿಭೆಯ ಸಹಾಯದಿಂದ ಮುಂದೆ ಬರುವುದಕ್ಕೂ ಸಹ ನಾವು ಅಲ್ಲೇನು ಮಾಡಬೇಕು, ಅವರಿಗೆ ಪಾಸಿಟಿವ್ ವೇನಲ್ಲಿ ಅವರಿಗೆ ನಾವು ಹೆಲ್ಪ್ ಮಾಡ್ಬೇಕಂತಲೇ ಹೇಳ್ಬೋದು. ಸೊ ಈ ಒಂದು ಸಿಗ್ಮಂಡ್ ಫ್ರೈಡ್ ಮತ್ತು ಆಡ್ಲರ್ ಮತ್ತು ವ್ಯಕ್ತಿತ್ವ ವಿಕಾಸದಲ್ಲಿ ಶಿಕ್ಷಕರ ಪಾತ್ರ ಇದು ಯಾರಿಗೆ ಇಷ್ಟ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.